ರಾಜಧಾನಿ Bengaluru ಮಂದಿಗೆ ಬರೆ ಮೇಲೆ ಬರೆ ಬೀಳ್ತಾ ಇದೆ. ಈಗ ಕಣ್ಣೀರ್ ತರಿಸುತ್ತೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ. ಯಾಕಂತಂದ್ರೆ ಎಲ್ಲವೂ ಕೂಡ ಈಗ ಬೆಲೆ ಏರಿಕೆಯಾಗಿದೆ. ತರಕಾರಿ ಬೆಲೆ ಕೇಳಿ ಸಿಲಿಕಾನ್ ಸಿಟಿ ಜನರೇ ದಂಗಾಗಿ ಹೋಗಿದ್ದಾರೆ. ಬೆಳ್ಳುಳ್ಳಿ ಕೆಜಿಗೆ 530 ರೂಪಾಯಿ ಅಂತಾರೆ, ಟೊಮೆಟೊ ಕೆಜಿಗೆ 90 ರೂಪಾಯಿ ಆಗಿದೆ. ರಾಜಧಾನಿ Bengaluru ಮಂದಿಗೆ ಈಗ ಬರೆ ಮೇಲೆ ಬರೆ, ಬೆಲೆ ಏರಿಕೆಯ ಬರೆ. ಕಣ್ಣೀರ್ ತರಿಸ್ತಾ ಇದೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಬೆಲೆ. ತರಕಾರಿ ಬೆಲೆ ಕೇಳಿ ಸಿಲಿಕಾನ್ ಸಿಟಿಯ ಜನ ದಂಗಾಗಿ ಹೋಗಿದ್ದಾರೆ. ಪ್ರತಿಯೊಂದರ ಬೆಲೆಯೂ ಕೂಡ ಜಾಸ್ತಿ ಆಗಿದೆ. ಬೆಳ್ಳುಳ್ಳಿ ಕೆಜಿಗೆ 530 ರೂಪಾಯಿ ಆದರೆ ಟೊಮೆಟೊ ಕೆಜಿಗೆ 90 ರೂಪಾಯಿ ಅಂತಿದ್ದಾರೆ. ಬಟಾಣಿ 130ರಿಂದ 240 ರೂಪಾಯಿ, ಕ್ಯಾರೆಟ್ 110, ನಿಂಬೆಹಣ್ಣು 100 ರೂಪಾಯಿ, ತೊಂಡೆಕಾಯಿ 90 ರೂಪಾಯಿ, ಬೆಂಡೆಕಾಯಿ 75 ರೂಪಾಯಿ. ಹೀಗೆ ಪ್ರತಿಯೊಂದರ ಬೆಲೆಯೂ ಕೂಡ ಹೆಚ್ಚಳ ಆಗಿದೆ.
ಮಳೆ ಎಫೆಕ್ಟ್ ಸಿಲಿಕಾನ್ ಸಿಟಿಯಲ್ಲಿ ತರಕಾರಿಗಳ ಬೆಲೆ ಕೂಡ ಏರಿಕೆ ಆಗ್ತಾ ಇದೆ. ಮಾರುಕಟ್ಟೆಯಲ್ಲಿ ತರಕಾರಿಯ ಬೆಲೆಯನ್ನ ಕೇಳಿ ಗೃಹಿಣಿಯರು ಈಗ ಆಲ್ರೆಡಿ ಶಾಕ್ ಆಗ್ತಾ ಇರುವಂತದ್ದು. ಸದ್ಯ ನಾನೀಗ ಎಪಿಎಂಸಿಯ ಮಾರುಕಟ್ಟೆಯಲ್ಲಿದ್ದೀನಿ. ಎಪಿಎಂಸಿಯ ಮಾರುಕಟ್ಟೆಯಲ್ಲೂ ಕೂಡ ಗಣನೀಯವಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಜೊತೆಗೆ ಬೇರೆ ಬೇರೆ ತರಕಾರಿಗಳ ಬೆಲೆ ಕೂಡ ಏರಿಕೆ ಆಗ್ತಾ ಇರುವಂತದ್ದು. ಈರುಳ್ಳಿಯ ಬೆಲೆ ನಾವು ಹೊರಗಡೆ ನೋಡೋದಾದ್ರೆ 70ರಿಂದ 80 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇನ್ನು ಅದರ ಜೊತೆಗೆ ಎಪಿಎಂಸಿ ಮಾರುಕಟ್ಟೆಯಲ್ಲಿ 50ರಿಂದ 60 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಾ ಇರುವಂತದ್ದು. ಸಾಕಷ್ಟು ಜನ ಸಿಟಿ ಅಕ್ಕಪಕ್ಕ ಇರುವಂತವ್ರು ಏನಿದ್ದಾರೆ ಅವರೆಲ್ಲರೂ ಕೂಡ ಎಪಿಎಂಸಿ ಮಾರುಕಟ್ಟೆಗೆ ಬಂದು ಇಲ್ಲಿ ವ್ಯಾಪಾರವನ್ನ ಮಾಡ್ತಾರೆ. ಆದ್ರೆ ಎಪಿಎಂಸಿ ಮಾರುಕಟ್ಟೆಯಲ್ಲೇ ಗಣನೀಯವಾಗಿ ಈರುಳ್ಳಿ ಬೆಲೆ ಏರಿಕೆ ಆಗ್ತಾ ಇರುವಂತದ್ದು. ಈರುಳ್ಳಿ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ, ಅದರ ಜೊತೆಗೆ ಬೇರೆ ಭಾಗಕ್ಕೆ ಅದು ರಫ್ತಾಗ್ತಾ ಇರುವಂತ ಕಾರಣಕ್ಕಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಬೆಲೆ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಇನ್ನು ಬೆಳ್ಳುಳ್ಳಿಯ ಬೆಲೆಯನ್ನ ಕೇಳಿ ಜನ ಕಂಗಾಲಾಗಿರುವಂತದ್ದು. ಬೆಳ್ಳುಳ್ಳಿಯ ಬೆಲೆ ಹೊರಗಡೆ ನಾವು ನೋಡೋದಾದ್ರೆ 500 ರೂಪಾಯಿಂದ 550 ರೂಪಾಯಿಗೆ ಮಾರಾಟ ಆಗ್ತಾ ಇದ್ರೆ ಎಪಿಎಂಸಿ ಮಾರುಕಟ್ಟೆಯಲ್ಲೇ 400 ರೂಪಾಯಿಂದ 480 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಾ ಇದೆ. ಸೊ ಬೆಳ್ಳುಳ್ಳಿಯ ಸೈಜ್ ಮೇಲೆ ರೇಟ್ಗಳನ್ನ ಫಿಕ್ಸ್ ಮಾಡಿರುವಂತದ್ದು, ಕ್ವಾಲಿಟಿಯ ಮೇಲೆ. ಇನ್ನು ಆಪ್ಕಾಮ್ಸ್ ನಲ್ಲೂ ಕೂಡ ಬೆಳ್ಳುಳ್ಳಿಗೆ ಕೆಜಿ 530 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇನ್ನು ನುಗ್ಗೆಕಾಯಿ ಎಲ್ಲೂ ಕೂಡ ಮಾರ್ಕೆಟ್ ನಲ್ಲಿ ಕಂಡು ಬರ್ತಾ ಇಲ್ಲ. ನುಗ್ಗೆಕಾಯಿಯ ಬೆಲೆ ಕೂಡ 500ರ ಗಡಿಯನ್ನ ದಾಟಿರುವಂತದ್ದು. ಎಪಿಎಂಸಿಯ ಮಾರುಕಟ್ಟೆಯಲ್ಲಿ ನುಗ್ಗೆಕಾಯಿಯನ್ನ 520 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಅಷ್ಟಾಗಿ ನುಗ್ಗೆಕಾಯಿ ಕಾಣ ಸಿಗ್ತಾ ಇಲ್ಲ. ಸೊ ಇನ್ನು ಟೊಮೆಟೊ ಬೆಲೆ ಕೂಡ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಸೊ ಆಪ್ಕಾಮ್ಸ್ ನಲ್ಲಿ ಟೊಮೆಟೊ 90 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ 50ರಿಂದ 60 ರೂಪಾಯಿಗೆ ಮಾರಾಟವನ್ನ ಮಾಡ್ತಾ ಇರುವಂತದ್ದು. ಕ್ವಾಲಿಟಿಯ ಮೇಲೆ ಟೊಮೆಟೊ ರೇಟ್ ಅನ್ನ ಕೂಡ ಮಾಡ್ತಾ ಇರುವಂತದ್ದು. ಸದ್ಯ ಇಲ್ಲೊಬ್ರು ವ್ಯಾಪಾರಸ್ಥರಿದ್ದಾರೆ, ಅವ್ರನ್ನೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರೇಟು ಜಾಸ್ತಿ ಆಗ್ತಾ ಇದೆ, ಯಾಕೆ ಅಂತ ಮೇಡಮ್?
ಮಳೆಯಿಂದ ಮೇಡಮ್.
ಸೊ ಪೂರೈಕೆ ಆಗ್ತಾ ಇಲ್ವಾ?
ಪೂರೈಕೆ ಆಗುತ್ತೆ ಮೇಡಮ್, ಸ್ವಲ್ಪ ಬಿಸಿಲತ್ತಿದ್ರೆ ಪೂರೈಕೆ ಆಗುತ್ತೆ.
ಓಕೆ.
ಮತ್ತು ಮಳೆಯಿಂದ ತುಂಬ ವೇಸ್ಟೇಜ್ ಬರ್ತಾ ಇದೆ, ಪಾರ್ಸಲ್ ಹೋಗ್ತಿದೆ, ತಮಿಳ್ನಾಡು ಕಡೆ ಪಾರ್ಸಲ್ ಹೋಗ್ತಿದೆ, ಹಂಗಾಗಿ ಡಿಮ್ಯಾಂಡ್ ಆಗೈತೆ.
ಹಾ, ಓಕೆ. ಸೊ ಕ್ವಾಲಿಟಿ ಇಲ್ಲ ಅಂದ್ರೂ ಕೂಡ ಜನರ ಬೇಡಿಕೆ ಜಾಸ್ತಿ ಇದೆಯಾ ಟೊಮೆಟೊಗೆ?
ಹೌದು ಹೌದು, ಇವಾಗ ಬಡಪಾಯಿಗಳಿಗೆ ಏನು ಮಾಡೋಕ್ಕಾಗಲ್ಲ.
ಓಕೆ
ಇರೋರು 50 ರೂಪಾಯಿ 60 ರೂಪಾಯಿ ಟೊಮೆಟೊ ತಿಂತಾರೆ, ಇಲ್ದಿರೋರು 30 ರೂಪಾಯಿ ಸಣ್ಣವು ಅಂಥವು ತಿಂತಾರೆ.
ಓಕೆ. ಸೊ ಗ್ರಾಹಕರು ಬಂದಂತವ್ರು ರೇಟ್ ಕೇಳಿ ಕಂಗಾಲಾಗ್ತಾ ಇಲ್ವಾ? ಏನ್ ಇಷ್ಟು ರೇಟ್ ಮಾಡಿದೀರಾ ಅಂತ ಕೇಳ್ತಿದಾರಾ?
ಏನಿಲ್ಲ, 20 ರೂಪಾಯಿದಾಗ್ಲೂ ತಗೋತಾರೆ, 50 ರೂಪಾಯಿದಾಗ್ಲೂ ತಗೋತಾರೆ. ಹಂಗಾಗಿ ಏನು ತೊಂದರೆ ಇಲ್ಲ, ತೊಗೊಂಡು ಹೋಗ್ತಾ ಇದ್ದಾರೆ.
ತಗೊಂಡು ಹೋಗ್ತಾ ಇದ್ದಾರೆ. ಸೊ ಇನ್ನು ಬೇರೆ ರೇಟ್ಗಳು ಕೂಡ ಏರಿಕೆ ಆಗ್ತಿದೆ ಅಂತ ಇದ್ರೆ?
ಈರುಳ್ಳಿ ತುಂಬ ರೇಟ್ ಆಗಿದೆ, ಸೌತೆಕಾಯಿ ರೇಟ್ ಆಗಿದೆ, ನುಗ್ಗೆಕಾಯಿ 500 ರೂಪಾಯಿ ಕೆಜಿ ಆಗಿದೆ.
ಸರ್ 500 ಬೆಲೆ ಆಗಿದೆ.
500 ರೂಪಾಯಿ ಒಂದು ಕೆಜಿ, ಕಮ್ಮಿ ಮಾಡೋದೇ ಇಲ್ಲ.
ಓಕೆ. ಹಾ,
ಒಂದು ಪೀಸ್ ತೊಗೊಂಡ್ರೆ 50 ರೂಪಾಯಿ.
ಓಕೆ.
ಹಾಂ, 50 ನಾನು ಅರ್ಧ ಕೆಜಿ ತೊಗೊಂಡಿದ್ದೀನಿ, 250 ರೂಪಾಯಿ.
ಸೊ ಸಿಗ್ತಾ ಇದೆಯಾ ಮಾರುಕಟ್ಟೆಯಲ್ಲಿ ನುಗ್ಗೆಕಾಯಿ?
ಇಲ್ಲ, ಸಿಗ್ತಾ ಇಲ್ಲ, ನಮಗೆ ಬೇಕಾದಂಥ ಮಾಲ್ ಸಿಗ್ತಾ ಇಲ್ಲ, ಎಲ್ಲ ಇದು ಡಲ್ ಆಗಿದೆ.
ಹಾ, ಓಕೆ,
ಆದರೂ ಕೂಡ 50 ರೂಪಾಯಿ ಬೆಂಡಾಗಿದೆ.
ಬೆಂಡಾಗಿದೆ.
500 ರೂಪಾಯಿ ಕೆಜಿ, ಒಂದು ಪೀಸ್ ಲೆಕ್ಕ ತಗೊಂಡ್ರೆ 50 ರೂಪಾಯಿ.
ಸೊ ತರಕಾರಿ ರೇಟ್ಗಳ ರೇಟ್ ಕೇಳಿ ಏನಾದ್ರು ಕಂಗಾಲಾಗ್ತಾ ಇದೆಯಾ ಜನ?
ನಾವು ತಂಡ ಹೊಡೆದೋಗಿದ್ದೀವಿ. ಚಿಕನ್ ಮಟನ್ ತಿನ್ಬೋದು, ತರಕಾರಿ ತಿನ್ನೋಕ್ಕಾಗ್ತಾ ಇಲ್ಲ, ಹಂಗಾಗ್ತಾ ಇದೆ.
ಓಕೆ. ಈರುಳ್ಳಿ ಬೆಳ್ಳುಳ್ಳಿ ಕೂಡ ಜಾಸ್ತಿ ರೇಟ್ ಆಗಿದೆ ಸರ್.
ತುಂಬ ಇದೆ. 500 ರೂಪಾಯಿ ಬೆಳ್ಳುಳ್ಳಿ, 500 ರೂಪಾಯಿ ಬೆಳ್ಳುಳ್ಳಿ ಆಗಿದೆ.
ಓಕೆ.
ಈರುಳ್ಳಿ 70 ರೂಪಾಯಿ, 80 ರೂಪಾಯಿ, 100 ರೂಪಾಯಿ. ಈಗ ನೋಡಿ, ಈ ರೇಟು 500 ರೂಪಾಯಿ ಅಂದರೆ ಮಟನ್ ರೇಟ್ ಆಯ್ತಿದು.
ಸೊ ಈಗ ಮನೆಗೆ ತರಕಾರಿ ತಗೊಂಡು ಹೋಗೋದಿಕ್ಕೆ ಮಾರುಕಟ್ಟೆಗೆ ಬರ್ಬೇಕು ಅಂದ್ರೆ ಭಯ ಆಗುತ್ತಾ, ದುಡ್ಡು ಎಷ್ಟು ಖರ್ಚಾಗುತ್ತೋ ಅಂತ?
ಏನು ದುಡ್ಡೇ ಇರಲ್ಲ ಜೋಬಲ್ಲಿ, ಖಾಲಿಯಾಗಿ ಹೋಗುತ್ತೆ. 1000 ರೂಪಾಯಿ ತಂದರೂ ಏನೂ ಇರಲ್ಲ ಮನೆಗೆ.
ಓಕೆ.
ಹಾಂ.
ಸೊ ನೋಡಿದ್ರಲ್ಲ, ನುಗ್ಗೆಕಾಯಿಯ ಬೆಲೆ 500 ರೂಪಾಯಿ ಇರುವಂತದ್ದು. ಒಂದು ಪೀಸ್ ನುಗ್ಗೆಕಾಯಿ 50 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಅದರ ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಸೇರಿದಂತೆ ತರಕಾರಿಯ ಬೆಲೆ ಗಣನೀಯವಾಗಿ ಏರಿಕೆ ಆಗ್ತಾ ಇರುವಂತದ್ದು. ನಾವು ನಾನ್ ವೆಜ್ ಅನ್ನೇ ತಿನ್ಬಹುದು, ಅಷ್ಟು ತರಕಾರಿಯ ಬೆಲೆ ಏರಿಕೆ ಆಗಿದೆ ಅನ್ನುವಂತಹ ಕಂಗಾಲನ್ನ ಇಲ್ಲಿನ ಗ್ರಾಹಕರು ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ Vidyashree, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.